ನನ್ನೆಲ್ಲ ವೀಕ್ಷಕರಿಗೂ ಈ ಭಾಗ್ಯಳ ಕಡೆಯಿಂದ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಬರೀ ಸಂತೋಷನೇ ತುಂಬಿರಲಿ ಅಂತ ಹಾರೈಸ್ತೀನಿ. ಹೊಸ ವರ್ಷ ನಿಮಗೆಲ್ಲ ಹರ್ಷ ತರಲಿ. ಯುಗಾದಿ ಹಬ್ಬದ ಶುಭಾಶಯಗಳು. ಬೆಳಿಗ್ಗೆಯಿಂದ ಮನೆ ಸಾರಿಸಿ ಒರೆಸಿ ಗುಡಿಸಿ ಇರೋ ಪಾತ್ರೆ ಎಲ್ಲ ತೊಳೆದು ಈಗ ಬಾಗಿಲ ಮುಂದೆ ರಂಗೋಲಿ ಹಾಕೋ ಕುತ್ಕೊಂಡೆ. ಹಂಗೇನೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಬಂದೆ. ಎಲ್ಲರೂ ಹಬ್ಬ ಹೇಗೆ ಆಚರಿಸ್ತಿದ್ದೀರಾ? ಹಬ್ಬದ ದಿನ ಎಷ್ಟು ಕೆಲಸ ಮಾಡಿದ್ರು ಕೆಲಸನೇ ಮುಗಿಯಲ್ಲ. ಬೇಗ ಬೇಗ ಕೆಲಸ ಮಾಡಬೇಕು ಇವತ್ತಂತೂ. ಇನ್ನೂ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ಅಡುಗೆ ಮಾಡಬೇಕು, ಒಬ್ಬಟ್ಟು ಬೇರೆ ತಟ್ಟಬೇಕು, ಹೊಸಿ ಕೆಲಸ ಇಲ್ಲ. ಹುಡುಗರು ಬೇರೆ ಎಬ್ರಿಸಿ ಎಣ್ಣೆ ಹಚ್ಚಬೇಕು, ತುಂಬ ಕೆಲಸ ಇದೆ. ಯುಗಾದಿ ಹಬ್ಬ ಅಲ್ವಾ, ಭಾರಿ ಕೆಲಸ ಇವತ್ತು ನಮಗಂತೂ.
ಭಾಗ್ಯ ಭಾಗ್ಯ, ಇನ್ನೂ ರಂಗೋಲಿ ಬಿಟ್ಟಿದ್ದಾಗಿಲ್ವೇನೆ? ಇನ್ನೂ ಇಲ್ಲೇ ಕುತ್ಕೊಂಡಿದ್ಯಾ?
ರೀ ಬಂದ್ರಾ? ನಾನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಇನ್ನೂ ಬಂದಿಲ್ವಲ್ಲ ನಮ್ಮ ಯಜಮಾನ್ರು ಅಂತ ಅಂದ್ಬಿಟ್ಟು. ಬಂದ್ಬಿಟ್ರಾ? ತುಂಬ ಖುಷಿ ಆಯ್ತು ರೀ. ಬನ್ನಿ ಒಳಗಡೆ ಹೋಗೋಣ.
ಇನ್ನೂ ರಂಗೋಲಿ ಕೆಲಸನೇ ಮುಗ್ದಿಲ್ವಲ್ಲೇ ಭಾಗ್ಯ? ಸ್ನಾನ ಪೂಜೆ ಎಲ್ಲ ಯಾವಾಗ ಮಾಡೋದು? ಹಾಂ, ಟೈಮ್ ಆಗ್ಲಿಲ್ವಾ? ನಾನು ಸ್ನಾನ ಮಾಡಬೇಕು, ನಡಿ ಒಳಗಡೆ ಹೋಗೋಣ ಬೇಗ. ಹುಡುಗರನ್ನೆಲ್ಲ ಎಬ್ರಿಸು, ರೆಡಿ ಆಗಲಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಮನೇಲಿ ಒಬ್ಬಟ್ಟು ಊಟ ಮಾಡೋಣ. ಇದ ಮೇಲೆ.
ಹ್ಞೂ ರೀ ಆಯ್ತು, ರಂಗೋಲಿ ಬಿಟ್ಟಿದ್ದಾಯ್ತು, ನೀರೆಲ್ಲ ಕಾದಿದೆ ರೀ. ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ, ಬನ್ನಿ ಹೋಗೋಣ.
ಭಾಗ್ಯ ತಗೊಳ್ಳೆ ಬ್ಯಾಗ್ನ ಒಳಗಡೆ ಇಡು. ಹುಡುಗರೆಲ್ಲ ಇನ್ನೂ ಎದ್ದಿಲ್ವಾ ಅವರು?
ಇಲ್ಲ ರೀ, ಅವ್ರು ಇದ್ದಿಲ್ಲ, ಅದಕ್ಕೆ ಎಬ್ರಿಸೋಣ ಅಂತ ಒಳಗಡೆ ಹೋಗ್ತಾ ಇದ್ದೆ. ಏನು ಹೇಳಿ?
ತಗೋ ಬ್ಯಾಗಲ್ಲಿ ನಿನಗೂ ಮಕ್ಳಿಗೆ ಹೊಸ ಬಟ್ಟೆ ತಗೋ ಬಂದಿದ್ದೀನಿ, ತಗೋ.
ಅಯ್ಯೋ ರೀ, ದುಡ್ಡಿಲ್ಲ ಅಂತ ಇದ್ರಿ, ಯಾಕೆ ಹೊಸ ಬಟ್ಟೆ ತರಕ್ ಹೋಗ್ತಿದ್ರಿ? ಮನೇಲಿ ಇರೋದನ್ನೇ ಹಾಕೊಳ್ಳೋಣ ಬಿಡು ಅಂತ ನಾನು ಸುಮ್ಮನಾದೆ, ನಾನು ತರಲಿಲ್ಲ.
ಗೊತ್ತಿತ್ತು ಕಣೆ ನೀನು ತರಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ನಾನೇ ತಗೊಬಂದೆ. ನಿನ್ನೆ ಮನೇಲಿ ಆಟೆ ಕಲೆಕ್ಷನ್ ಚೆನ್ನಾಗೈತಾ, ಅದಕ್ಕೆ ಇರಪ್ಪ ಮಕ್ಳಿಗೆ ಯುಗಾದಿ ಹಬ್ಬ ವರ್ಷಕ್ಕೊಂದು ಹಬ್ಬದಲ್ಲಿ ಹೆಂಗಿರೋದು ಅಂತ ಅಂದ್ಬಿಟ್ಟು ತಗೊಬಂದೆ. ತಗೋ ಬ್ಯಾಗಲ್ಲಿ ಐತೆ, ನಿನಗೂ ಸೀರೆ ತಗೊಬಂದಿದ್ದೀನಿ.
ನನಗೂ ಸೀರೆ ತಗೊಬಂದಿದ್ದೀರಾ ರೀ? ಆಶ್ಚರ್ಯ ಆಗ್ತಿದೆ. ನೀವು ಯಾವತ್ತೂ ಸೀರೆ ಅಂಗಡಿಗೆ ಹೋಗಿ ಸೀರೆ ಸೆಲೆಕ್ಟ್ ಮಾಡಿದ್ದೇ ಇಲ್ವಲ್ಲ, ಇವತ್ತೇನು ತಗೊಬಂದ್ಬಿಟ್ಟಿದ್ದೀರಲ್ಲ ಈ ಸಲ ಹಬ್ಬಕ್ಕೆ?
ಹುಡುಗರಿಗೆಲ್ಲ ತಗೊಂಡಲ್ಲ ಭಾಗ್ಯ, ನಿನ್ಗೆ ತಗೊಳ್ದಲ್ಲೇ ಇದ್ರೆ ನಂಗೆ ಬೇಜಾರಾಗುತ್ತಲ್ಲ, ಅದಕ್ಕೆ ನಿನಗೂ ತಗೊಬಂದೆ. ನನಗೆ ಗೊತ್ತಿರೋದನ್ನ ಆರ್ಸ್ಕೊ ಬಂದಿದ್ದೀನಿ, ನನಗೆ ಇಷ್ಟ ಆಗಿರೋದನ್ನ. ಚೆನ್ನಾಗಿಲ್ಲ ಅಂದ್ರೆ ಏನು ಬೇಜಾರು ಮಾಡ್ಕೊಬೇಡ, ನೆಕ್ಸ್ಟ್ ಟೈಮು ನಿನ್ನನ್ನೇ ಕರ್ಕೊಂಡೋಗಿ ಕೊಡಿಸ್ತೀನಿ, ಸರಿನಾ? ತಗೊಳ್ಳೆ ಭಾಗ್ಯ, ಸೀರೆ ತಗೋ, ಚೆನ್ನಾಗಿದ್ಯಾ ನೋಡಿ ಹೇಳು.
ಈ ತುಂಬಾ ಚೆನ್ನಾಗಿದೆ ರೀ. ಈ ಕಲರ್ ನನ್ನ ಹತ್ರ ಇರಲೇ ಇರಲಿಲ್ಲ. ಸೀರೆ ತುಂಬಾ ಚೆನ್ನಾಗಿದೆ ರೀ, ತುಂಬಾ ಚೆನ್ನಾಗಿದೆ. ಹಾ, ಒಳ್ಳೆ ಬಾರ್ಡ್ರ್ ಐತೆ, ಒಳ್ಳೆ ಚೆನ್ನಾಗೈತೆ ರೀ. ನೀವು ಯಾವತ್ತೂ ಸೀರೆ ಸೆಲೆಕ್ಟೇ ಮಾಡಿರಲಿಲ್ಲ, ಇವತ್ತು ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊ ಬಂದ್ಬಿಟ್ಟಿದ್ದೀರಾ ನೋಡಿ. ನಾನಿಲ್ಲ ಅಂತ ಅಂದ್ಬಿಟ್ಟು ಸಖತ್ತಾಗಿದೆ ರೀ ಸೀರೆ ಮಾತ್ರ.
ಇಷ್ಟ ಆಯ್ತೇನೆ ಭಾಗ್ಯ? ನಿಜವಾಗ್ಲೂ ಚೆನ್ನಾಗಿದ್ಯಾ?
ರೀ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ ಸೀರೆ. ಕಲರು, ಡಿಸೈನು, ಬಾರ್ಡ್ರು ಎಲ್ಲ ಚೆನ್ನಾಗಿದೆ ರೀ, ತುಂಬಾ ಚೆನ್ನಾಗಿದೆ. ಯಾವ ಹೆಂಗಸರು ಹೋದ್ರೆ ಹಿಂಗೆ ಸೆಲೆಕ್ಟ್ ಮಾಡ್ತಿರ್ಲಿಲ್ಲ ರೀ, ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊ ಬಂದಿದ್ದೀರಾ, ಚೆನ್ನಾಗಿದೆ ಬಿಡಿ.
ಇದೇ ನೀನು ಒಪ್ಕೊಂಡಲ್ಲ, ನಂಗೆ ತುಂಬ ಖುಷಿ ಆಯಿತು ಕಣೆ. ನಾನು ಅನ್ಕೊಂಡೆ ಭಾಗ್ಯಗೆ ಇದು ಇಷ್ಟ ಆಗುತ್ತೋ ಆಗಲ್ವಾ ಅಂತ ಅನ್ಕೊಂಡೆ, ನೋಡಿದ್ರೆ ನೀನು ತುಂಬ ಇಷ್ಟಪಟ್ಬಿಟ್ಟೆ. ಅಂಗಡಿಯವನು ಹೇಳ್ತಿದ್ದ, ಸರ್ ಚೆನ್ನಾಗೈತೆ ಕಲರು, ಫಾಸ್ಟ್ ಮೂವಿಂಗು ಸರ್, ತಗೊಳ್ಳಿ ತಗೊಳ್ಳಿ ಅಂತ. ಸರಿ ಕೊಡಪ್ಪ, ನಿನ್ಗೆ ಯಾಕೆ ಬೇಜಾರು ಮಾಡೋಣ ಅಂತ ತಗೊಬಂದೆ. ನೋಡಿದ್ರೆ ನಿನಗೂ ಇಷ್ಟ ಆಯಿತು.
ಹ್ಞೂ ರೀ, ತುಂಬಾ ಚೆನ್ನಾಗಿದೆ ರೀ, ತುಂಬಾ ಚೆನ್ನಾಗಿದೆ.
ಸರಿ ಆಯಿತು ನೋಡಿ, ಹುಡುಗರಿಗೂ ಬಟ್ಟೆ ತೊಗೊಬಂದಿದ್ದೀನಿ, ಅವ್ರಿಗೆಲ್ಲ ಕೊಟ್ಬಿಡು. ಹುಡುಗರಿಗೂ ಸ್ನಾನ ಮಾಡ್ಕೊಳ್ರಿ ಎಲ್ಲರೂ ಪಟಪಟ ಅಂತ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ಆಮೇಲೆ ಮನೇಲಿ ಹಬ್ಬದ ಅಡುಗೆ ಮಾಡೋಣ.
ಸರಿ ರೀ ಆಯ್ತು, ನಡೀರಿ ಹೋಗೋಣ. ಅಪ್ಪ ಚೆನ್ನಾಗಿದ್ಯಪ್ಪ? ಬಟ್ಟೆ ತಗೊಬಂದಿದ್ಯಪ್ಪ ಅಮ್ಮನಿಗೆ? ನಮ್ಗೆ ತಗೊಬಂದಿಲ್ವೇನಪ್ಪ?
ನಿಮ್ಮೆಲ್ರಿಗೂ ತೊಗೊಬಂದಿದ್ದೀನಿ ಮಕ್ಕಳ, ಬ್ಯಾಗಲ್ಲೈತೆ ತಗೊಳ್ಳಿ.
ಅಮ್ಮ ಸೀರೆ ತುಂಬಾ ಚೆನ್ನಾಗೈತೆ ಅಮ್ಮ, ಸಖತ್ತಾಗೈತಲ್ಲ ನೋಡಮ್ಮ ಸೀರೆ. ಸರಸ್ವತಿ ತುಂಬಾ ಚೆನ್ನಾಗಿದೆ, ಅದನ್ನೇ ಹೇಳ್ತಾ ಇದ್ದೆ ನಿಮ್ಮ ಅಪ್ಪನಿಗೆ, ತುಂಬಾ ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ಕೊ ಬಂದಿದ್ದೀರಾ ರೀ ಅಂತ. ಅಪ್ಪ ಸಖತ್ತಾಗಿರೋ ತಗೊಬಂದಿದ್ಯಪ್ಪ ಅಮ್ಮನಿಗೆ, ಚೆನ್ನಾಗಿದೆ ಸೀರೆ.
ಎಲ್ಲಿ ಪ್ರೀತಿ ಇನ್ನೂ ಬರಲೇ ಇಲ್ವಲ್ಲ, ಅವಳೆಲ್ಲೋದ್ಲು?
ಅವಳು ಇನ್ನೂ ಮಲ್ಕೊಂಡಿದ್ದಾಳೆ ಅಪ್ಪ, ಅದಕ್ಕೆ ಇನ್ನೂ ಬಂದಿಲ್ಲ.
ಸರಿ, ಎಬ್ರಿಸಿ ನಡೀರಿ ಮಕ್ಕಳ, ದೇವಸ್ಥಾನಕ್ಕೆ ಹೋಗೋಣ ಎಲ್ಲ ಸ್ನಾನ ಮಾಡ್ಕೊಂಡು.
ಅಪ್ಪ, ನಾವೆಲ್ಲ ಸ್ನಾನ ಮಾಡ್ಕೊಂಡಿದ್ದಾಯ್ತಪ್ಪ, ನೀನು ಸ್ನಾನ ಮಾಡ್ಕೊ ಬಾರಪ್ಪ, ಹೋಗೋಣ ದೇವಸ್ಥಾನಕ್ಕೆ. ಹಾಗೆ ಪ್ರೀತಿನ ಎಬ್ಬಿಸ್ಬಿಡ್ತೀವಿ, ಅವಳು ಸ್ನಾನ ಮಾಡ್ಕೊಳ್ಳಿ, ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ನೋಡಿ ಭಾಗ್ಯ, ಇವತ್ತು ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಕಣ್ ತುಂಬ್ಕೊಳ್ಳೆ. ತಿರುಪತಿಗಂತೂ ಹೋಗೋಕ್ಕಾಗಲಿಲ್ಲ, ಇಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಊರಿ ಇವತ್ತು ಹಬ್ಬ ಅಲ್ವಾ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಲ್ವಾ ರೀ? ನೋಡಕ್ಕಂತೂ ಎರಡು ಕಣ್ ಸಾಲದು ರೀ. ಅಮ್ಮ, ಪೂಜೆ ಎಲ್ಲ ಆಯ್ತಲ್ಲಮ್ಮ, ಪ್ರಸಾದ ತಗೊಳಕ್ ಹೋಗೋಣ ಬಾರಮ್ಮ. ಏ ಪ್ರೀತಿ, ಸುಮ್ಮನೆ ಇರೋ, ದೇವಸ್ಥಾನದಲ್ಲಿ ಇದೆಯಾ, ಅದ್ಯಾಕೆ ಹಂಗೆ ಮಾತಾಡ್ತಿದ್ಯಾ? ಪ್ರಸಾದ ಆಮೇಲೆ ತಗೊಳ್ಳೋಣ, ಸುಮ್ಮನೆ ಇರು, ದೇವ್ರ ಮುಗ್ ನೋಡು, ಕೈ ಮುಗಿ.
ಹಂಗೆಲ್ಲ ಅರ್ಜೆಂಟ್ ಮಾಡಬಾರ್ದು ನೋಡು. ದೇವಸ್ಥಾನಕ್ಕೆ ಬಂದಮೇಲೆ ನೆಮ್ಮದಿಯಾಗಿ ಒಂದು 10 ನಿಮಿಷ ಕುತ್ಕೊಂಡು ಧ್ಯಾನ ಮಾಡಿಬಿಟ್ಟು ಆಮೇಲೆ ಹೋಗ್ಬೇಕಮ್ಮ, ಹಂಗೆಲ್ಲ ಮಾತಾಡಬಾರ್ದು.
ಸರಿಯಪ್ಪ, ಆಯ್ತು. ದೇವ್ರೇ ವೆಂಕಟೇಶ್ವರ ನಾರಾಯಣ ಸ್ವಾಮಿ, ನಮ್ಮ ಮನೆಗೆಲ್ಲ ಒಳ್ಳೇದು ಮಾಡಪ್ಪ, ನನ್ನ ಗಂಡ ಮಕ್ಳಿಗೆಲ್ಲ ಚೆನ್ನಾಗಿರ್ಲಪ್ಪ, ದೇವ್ರೇ ಕಾಪಾಡು ತಂದೆ. ನಮಗಿರೋ ಕಷ್ಟ ಎಲ್ಲ ಕಳೆದು ಮುಂದಿನ ದಿನಗಳಲ್ಲಿ ಸುಖ ಬರೋಂಗೆ ಮಾಡಪ್ಪ. ಸುಖನೇ ಕೊಡು ಅಂತ ಕೇಳಲ್ಲ, ಸುಖ ದುಃಖ ಎರಡೂ ಬಂದ್ರೂ ಸಮನಾಗಿ ಸ್ವೀಕರಿಸೋ ಶಕ್ತಿ ಕೊಟ್ಟು ಕಾಪಾಡು ತಂದೆ.
ತಂದೆ ವೆಂಕಟೇಶ್ವರ ಲಕ್ಷ್ಮೀನಾರಾಯಣ ಸ್ವಾಮಿ ಕಾಪಾಡು ತಂದೆ. ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರಲಿ, ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡು ತಂದೆ. ನನ್ನ ಮಕ್ಕಳಿಗೆ ವಿದ್ಯಾ ಬುದ್ಧಿ ಕೊಟ್ಟು ಸಲಹು ತಂದೆ, ಕಾಪಾಡು ತಂದೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ರೀ ಆಯ್ತಾ ರೀ, ಹೋಗೋಣವಾ ಎಲ್ರೂ?
ಆಯಿತು ಸರಿ, ನಡೀರಿ ಹೋಗೋಣ ಮನೆಗೆ. ಮನೆಗೆ ಹೋಗ್ಬಿಟ್ಟು ಹಬ್ಬದ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ. ಆಯಿತು ನಡಿ ಹೋಗೋಣ.
ಇಲ್ಲಿ ನಮ್ಮ ವೀಕ್ಷಕರಿಗೆಲ್ಲ ನಮ್ಮ ಕುಟುಂಬ ಸಮೇತ ಯುಗಾದಿ ಹಬ್ಬದ ಶುಭಾಶಯ ಕೇಳಿ ತಿಳಿಸ್ಬಿಡೋಣ.
ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ನಿಮ್ಗೆಲ್ಲರಿಗೂ ಹರ್ಷ ತರಲಿ ಮತ್ತು ಎಲ್ಲರ ಜೀವನ ಖುಷಿಯಾಗಿರಲಿ ಅಂತ ನಾವಿಬ್ಬರು ಹಾರೈಸ್ತೀವಿ.
ಸರಿ ವೀಕ್ಷಕರೇ, ನಾವಿನ್ ಬರ್ತೀವಿ, ಇನ್ನು ಹಬ್ಬದ ಅಡುಗೆ ಮಾಡಬೇಕು, ಮನೆಗೆ ಹೋಗಿ ತುಂಬ ಕೆಲಸ ಇದೆ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾವಿನ್ ಬರ್ತೀವಿ, ನಡೀರಿ ಮಕ್ಕಳ, ಮನೆಗೆ ಹೋಗೋಣ. ಆಯ್ತು, ಪೂಜೆ ಎಲ್ಲ ಆಗಿದೆಯಲ್ಲ, ನಡೀರಿ ಮನೆಗೆ ಹೋಗೋಣ, ಅಡುಗೆ ಮಾಡೋಣ.